ಡಿಸಿಎಂ ಡಿಕೆ ಶಿವಕುಮಾರ್ ಸ್ಪಂದನೆಗೆ ಮೊಹಮ್ಮದ್ ಆರಿಫ್ ಶ್ಲಾಘನೆ. ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಕೆಲವೊಂದು ಫ್ಯಾಕ್ಟರಿಯವರು ಬಡ್ಡಿ ಸಮೇತ ತೆರಿಗೆ ಕಟ್ಟಿಲ್ಲ ಅಂತ ಬೀಗ ಹಾಕಲಾಗಿತ್ತು. ಈ ವೇಳೆ ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಮುಖಾಂತರ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಮನವಿ ಕೂಡ ಮಾಡಿದ್ವಿ. ವರ್ಷದ ಕೊನೆ ಆದ್ದರಿಂದ ತಕ್ಷಣ ಬೀಗ ಹಾಕಿದ್ರೆ ತೊಂದರೆಯಾಗುತ್ತೆ, ದಯಮಾಡಿ ಬೀಗ ಹಾಕಬೇಡಿ ಅಂತ ಮನವಿ ಮಾಡಿದ್ವು. ಮನವಿಗೆ ಸ್ಪಂದಿಸಿದ ಅವರು ತಕ್ಷಣಕ್ಕೆ ಬೀಗ ಏನೂ ಹಾಕುವುದಿಲ್ಲ, ತೆರಿಗೆ ಹಣ ಕಟ್ಟಬೇಕು, ಅದನ್ನ ನಿಮ್ಮ ಸಂಘದಲ್ಲಿ ಸಭೆ ಕರೆದು ಮಾತನಾಡಿ ಅಂತ ಹೇಳಿದ್ದಾರೆ. ನಾವು ಕೂಡ ತೆರಿಗೆ ಹಣ ಕಟ್ಟುವುದಿಲ್ಲ ಅಂತ ಹೇಳಲಾಗುತ್ತಿಲ್ಲ, ಆದರೆ ಅಷ್ಟು ಬಡ್ಡಿ ಹಣ ಕಟ್ಟಲು ಆಗುತ್ತಿಲ್ಲ. ಈ ವಿಚಾರವನ್ನ ಸಂಘದಲ್ಲಿ ಚರ್ಚೆ ಮಾಡ್ತೀವಿ. ತಕ್ಷಣಕ್ಕೆ ನಮ್ಮ ಮನವಿಗೆ ಸ್ಪಂದಿಸಿದ ಸರ್ಕಾರಕ್ಕೆ ಧನ್ಯವಾದ ಅಂತ ಸಂಘದ ಅಧ್ಯಕ್ಷ ಮೊಹಮ್ಮದ್ ಆರಿಫ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ.
ನಾನು ಮೊಹಮ್ಮದ್ ಆರಿಫ್, ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷ. ಇವತ್ತು ಬೆಳಿಗ್ಗೆ BBMP ಕಡೆಯಿಂದ ಏನು 16, 17 ಮತ್ತು ಅದರ ನೆಕ್ಸ್ಟ್ 6 ಅಥವಾ 7 ವರ್ಷದ ಏನು ತೆರಿಗೆಯಲ್ಲಿ ವ್ಯತ್ಯಾಸದ ತೆರಿಗೆಯನ್ನು ಕಟ್ಟಿಲ್ಲ, ಅದ್ರ ಬಗ್ಗೆ ಅದು ಪೆನಾಲ್ಟಿ ಸಮೇತ ಬಡ್ಡಿ ಸಮೇತ ತುಂಬ ಜಾಸ್ತಿ ಇರೋದ್ರಿಂದ ಅದನ್ನು ಕಟ್ಟಿಲ್ಲ ಅಂಥೇಳಿ ಕೆಲವೊಂದು ನಮ್ಮ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಕೆಲವೊಂದು ಫ್ಯಾಕ್ಟ್ರಿಗಳಿಗೆ ಬೀಗವನ್ನು ಹಾಕಲಿಕ್ಕೆ ಬಂದು ಬೀಗವನ್ನು ಹಾಕಿದರು. ಅಂಥ ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿಯವರಾದಂತಹ ನಾಸೀರ್ ಸಾಹೇಬ್ರಲ್ಲಿ ನಾವು ಅವರ ಮುಖಾಂತರ ನಾವು DCM ಅವರಿಗೆ ನಮ್ಮ ಸನ್ಮಾನ್ಯ DK Shivakumar ಸಾಹೇಬರಿಗೆ ನಾವು ಮನವಿಯನ್ನು ಮಾಡಿದ್ವಿ. ಸರ್, ಸಡನ್ನಾಗಿ ಇದು ಇಯರ್ ಎಂಡ್ ಇದೆ, ಇಯರ್ ಎಂಡಲ್ಲಿ ಸಡನ್ನಾಗಿ ಬೀಗ ಹಾಕಿದರೆ ತೊಂದರೆ ಆಗ್ತದೆ ನಮಗೆ, ದಯಮಾಡಿ ಅದನ್ನು ಮಾಡಬೇಡಿ ಅಂತ ಅವ್ರಿಗೆ ಮನವಿಯನ್ನು ಕೊಟ್ಟಿದ್ದನ್ನು ಅವರು ಪುರಸ್ಕರಿಸಿ ಏನಿದೆ ಇವತ್ತು ಅದನ್ನು ಅವರು ಮಾಡೋದನ್ನ ಅಲ್ಲಿ ಎಲ್ಲರಿಗೂ ಒಂದು ಹೇಳಿದ್ದಾರೆ. ಅದು ಇವಾಗ ಯಾವುದೇ ಕ್ಲೋಸ್ ಮಾಡಬೇಡಿ ಫ್ಯಾಕ್ಟ್ರಿಗಳನ್ನು, ನಾವು ಸಂಘದೊಂದಿಗೆ ಚರ್ಚೆ ಮಾಡಿ ಅದು ಯಾವ ಥರ ಮಾಡಬೇಕು ನಿರ್ಣಯವನ್ನು ತಗೊಂಡು ಮಾಡುವ ಅಂತ ಹೇಳಿದ್ದಾರೆ. ಆ ತೆರಿಗೆಯನ್ನು ಕಟ್ಟಬೇಕು, ಆದರೆ ಇಮಿಡಿಯೇಟಾಗಿ ಏನು ಕ್ಲೋಸ್ ಮಾಡ್ತಾ ಇದ್ದೀವಿ ಅದನ್ನು ಮಾಡೋದಿಲ್ಲ ಅಂಥೇಳಿ ಅದನ್ನು ಹಿಂಪಡೆದಿದ್ದಾರೆ. ಅದಕ್ಕೆ ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷನಾಗಿ ಎಲ್ಲ ಸದಸ್ಯರ ಪರವಾಗಿ ನಾನು ಸನ್ಮಾನ್ಯ DK Shivakumar ಸಾಹೇಬರಿಗೆ ನಾನು ಕೈ ಮುಗಿದು ವಂದನೆಯನ್ನು ನಾನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನಮ್ಮ ಎಲ್ಲ ಕಷ್ಟಗಳಿಗೆ ನೀವು ಸಕಾರಾತ್ಮಕವಾಗಿ ಸ್ಪಂದಿಸಿ ನಾವು ಸಹ ಸರ್ಕಾರ ಜೊತೆಗೆ ಇರ್ತೀವಿ, ನಿಮ್ಮ ಜೊತೆಗೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು 15-20 ಫ್ಯಾಕ್ಟ್ರಿ ಮಾಡಿರ್ಬೋದು, ಕರೆಕ್ಟಾಗಿ ನನಗೆ ಮಾಹಿತಿ ಇಲ್ಲ, ಬಟ್ ಫ್ಯಾಕ್ಟ್ರಿ ಕ್ಲೋಸ್ ಮಾಡ್ತಾ ಇದ್ದರು ಇರ್ಬೋದು, ಒಂದು 15-20 ಮಾಡಿರ್ಬೋದು.
ಅಲ್ಲ ಸರ್, ಇಷ್ಟೊಂದು ಟ್ಯಾಕ್ಸ್ ಹಾಕೋಕ್ಕೆ ಏನು ಕಾರಣ ಸರ್? ಟ್ಯಾಕ್ಸ್ ಇಷ್ಟೊಂದು?
ಅದ್ರ ಬಗ್ಗೆ ನನಗೆ ಸರಿಯಾದ ಮಾಹಿತಿ ಇಲ್ಲ, ನಾನು ಅದನ್ನು ಸರಿಯಾಗಿ ಮಾಹಿತಿ ತಿಳ್ಕೊಂಡು ಹೇಳಬೇಕಾಗತ್ತೆ, ಅಪೂರ್ಣ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡೋದಿಲ್ಲ. ಬಟ್ ಇವತ್ತು ಅದನ್ನು ಏನಿದೆ ಅದನ್ನು ನಿಲ್ಲಿಸಿದಾರಲ್ಲ, ಅದು ಒಂದು ಒಳ್ಳೆಯ ಬೆಳವಣಿಗೆ ನಮಗೆ ಅವರು ತುಂಬ ನಮಗೆ ಸಹಕಾರ ಮಾಡಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಮತ್ತು ಏನಿದೆ, ನಾವು ಟ್ಯಾಕ್ಸನ್ನು ಕಟ್ಟೋದಿಲ್ಲ ಅಂತ ಎಲ್ಲೂ ಹೇಳೋದಿಲ್ಲ. ಆದರೆ ತುಂಬ ಜಾಸ್ತಿ ಬಡ್ಡಿ ಮತ್ತು ಪೆನಾಲ್ಟೀಸ್ ಹಾಕಿದ್ರೆ ಇವತ್ತು ನಮಗೆ ಸ್ವಲ್ಪ ಕಷ್ಟ ಇದೆ. ಆದ್ದರಿಂದ ನಮ್ಮ ಕೈಗಾರಿಕೆಗಳಿಗೆ ಸ್ಪಂದಿಸಿ ಅಂತ ಅವರಲ್ಲಿ ನಾವು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀವಿ ಸರ್. ನಮಗೆ ನಮ್ಮ ಸಂಘಕ್ಕೆ ಯಾವುದೇ ಥರದ ಇದು ಬಂದಿರಲಿಲ್ಲ ಸರ್, ಯಾವುದು ಇನ್ಫಾರ್ಮೇಷನ್ ಬಂದಿರಲಿಲ್ಲ. ಅಲ್ಲಿ ನೋಟಿಸ್ ಕೊಟ್ಟಿದ್ದಾರೆ ಅವರು, BBMP ಕಡೆಯಿಂದ ನೋಟಿಸ್ ಎಲ್ಲ ಜಾರಿ ಮಾಡಿದ್ದಾರೆ. ಬಟ್ ನಮ್ಮ ಸಂಘಕ್ಕೆ ಇಷ್ಟರ ತನಕ ಯಾವುದೇ ಥರದ ಮಾಹಿತಿ ಇರಲಿಲ್ಲ. ಇವತ್ತು ಕ್ಲೋಸ್ ಆಗ್ತಾ ಇರೋದ್ರಿಂದ ಏಕಾಏಕಿ ನಮ್ಮೆಲ್ಲ ಸದಸ್ಯರು ಸುಮಾರು ನೂರಾರು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಇದ್ದರು ಬೆಳಿಗ್ಗೆ, ಈ ಥರ ಆಗಿದೆ ಅಂತ. ಇಮಿಡಿಯೇಟ್ ಆಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಅವರು ಸಹ ಸ್ಪಂದಿಸಿದ್ದಾರೆ. ಅವ್ರಿಗೆ ನಾನು ಸಂದರ್ಭದಲ್ಲಿ ಧನ್ಯವಾದವನ್ನು. ಸರ್, ಆ ವಿಷಯದಲ್ಲಿ ನಾನು ಜಾಸ್ತಿ ಏನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ನೋಡಿ ಸರ್ಕಾರ ಯಾವ ಥರ ಕೆಲಸ ಮಾಡುತ್ತೆ, ಏನು ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ನಮಗೆ ನಾವು ಯಾವಾಗ ನಮ್ಮ ಕಷ್ಟ ಇದೆ ಅಂತ ಅವರಲ್ಲಿ ಕೇಳ್ಕೊಂಡಾಗ ಅದಕ್ಕೆ ಅವರು ಸ್ಪಂದಿಸಿದ್ದಾರೆ, ಅದಕ್ಕೆ ನಾವು ಅವ್ರಿಗೆ ಚಿರಋಣಿಯಾಗಿರ್ತೀವಿ.